ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರವನ್ನು ತಮ್ಮೆಲ್ಲರೆದುರಿಗೆ ಪ್ರಸ್ತಾಪಿಸಲು ಬಂದಿದ್ದೀನಿ. ಅದಕ್ಕಿಂತ ಮುಖ್ಯವಾಗಿ ನಾವು ಈ ದಿನಗಳಲ್ಲಿ, ಇನ್ನು ಕೆಲವೇ ಬರುವ ದಿನಗಳಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸೋದಕ್ಕೆ ಹೊರಟಿದ್ದೀವಿ. ಬಂಧುಗಳೇ, ನಮಗೆ ಸ್ವಾತಂತ್ರ್ಯ ಸಿಗಬೇಕಂತಂದರೆ ಹಲವಾರು ಮಹನೀಯರು ಎಷ್ಟೊಂದು ತೊಂದರೆಯನ್ನು ಅನುಭವಿಸಿ ತಮ್ಮ ತ್ಯಾಗವನ್ನು, ಮನೆ ಮಠಗಳನ್ನು ತ್ಯಾಗ ಮಾಡಿ, ಸಂಸಾರವನ್ನು ತ್ಯಾಗ ಮಾಡಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡು ತ್ಯಾಗ ಬಲಿದಾನಗಳನ್ನು ಗೈದದ್ದಕ್ಕಾಗಿ ಸಿಕ್ಕಿದ್ದೇ ನಮಗೆ ಸ್ವಾತಂತ್ರ್ಯ. ಅಂತಹ ಮಹನೀಯರುಗಳಿಗೆ ಮೊಟ್ಟ ಮೊದಲನೇದಾಗಿ ನಾವು ಧನ್ಯವಾದಗಳನ್ನು ತಿಳಿಸೋಣ. ಅದೇ ಥರ ಸ್ವಾತಂತ್ರ್ಯ ಹೊಂದಿದ ನಾವು ಸ್ವತಂತ್ರವಾಗಿ ಬದುಕೋಕ್ಕೆ ಪ್ರಯತ್ನಿಸೋಣ ಮತ್ತು ಆ ಸ್ವಾತಂತ್ರ್ಯದ ಕುರುಹಾಗಿ ನಮ್ಮ ಭಾರತೀಯ ಧ್ವಜಕ್ಕೆ ನಾವು ಸದಾ ಗೌರವವನ್ನು ಅರ್ಪಿಸ್ತಾ ಈ ಸ್ವಾತಂತ್ರ್ಯ ದಿನವನ್ನು ಸಂಪೂರ್ಣ ಸ್ವಾತಂತ್ರ್ಯವಾಗಿ ಆಚರಿಸೋಣ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೆದುರಿಗೂ ಹೇಳ್ತಾ ಈಗ ಮುಖ್ಯವಾದ ವಿಚಾರಕ್ಕೆ ನಾನು ಬರ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ತಿಳುವಳಿಕೆ ಪ್ರಕಾರ ಬದುಕು ಅಂದರೇನು? ಈ ಬದುಕು ಅಂದರೇನು ಅನ್ನುವ ಪದವನ್ನು ಸಾಕಷ್ಟು ಮಹನೀಯರು ಸಾಕಷ್ಟು ರೀತಿಯಲ್ಲಿ ವಿವರಿಸಿದ್ದಾರೆ. ಸಾಕಷ್ಟು ಗುರುಗಳು ಸಾಕಷ್ಟು ನಾನಾ ರೀತಿಯಿಂದ ಇದನ್ನು ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಬದುಕಿನ ಬಗ್ಗೆ ಮಾತನಾಡದವರೇ ಇಲ್ಲ ಅಥವಾ ವಿಶ್ಲೇಷಣೆ ಮಾಡದಂಥ ಪದಗಳೇ ಉಳಿದಿಲ್ಲ. ಆದರೆ ಆ ಬದುಕು ಅನ್ನೋದು ನನ್ನ ಅರ್ಥದಲ್ಲಿ ಸಮಾಜ, ಸಾಮರಸ್ಯ, ಸಮಾನತೆ ಈ ಮೂರನ್ನೂ ಒಳಗೊಂಡು ಈ ಮೂರನ್ನೂ ಅಳವಡಿಸಿಕೊಂಡಂಥ ಬದುಕೇ ಬದುಕು ಅಂತ ಇದು ನನ್ನ ಅಭಿಪ್ರಾಯ. ಬಂಧುಗಳೇ, ಶ್ರೀಮಂತಿಕೆಯಲ್ಲಿ ಸರಳತೆ ಇರಬೇಕು, ಅಧಿಕಾರದಲ್ಲಿ ಸೌಮ್ಯತೆ ಇರಬೇಕು, ಕೋಪದಲ್ಲಿ ಮೌನ ಇರಬೇಕು. ಇದೇ ಒಂದು ಬದುಕಿನ ಸಂದೇಶ ಅನ್ನೋದು ನನ್ನ ವಾದ. ಇನ್ನು ಬದುಕಿನ ಜೀವನದ ಜೀವನ ತಾತ್ಪರ್ಯ ಏನು ಅಂತ ನಾವು ತಿಳಿಬೇಕಂತಂದರೆ ಮೂರು ಸ್ಥಳಗಳನ್ನು ನಾವು ವಿಸಿಟ್ ಮಾಡಬೇಕು ಅಥವಾ ಸಂದರ್ಶನವನ್ನು ಮಾಡಬೇಕು. ಆವಾಗ ಈ ಬದುಕು ಅಂದರೆ ಏನು ಅನ್ನೋದು ಸ್ಪಷ್ಟವಾಗಿ ತಿಳಿತದೆ. ಅದರಲ್ಲಿ ಮೊಟ್ಟ ಮೊದಲೇದು ಆಸ್ಪತ್ರೆಗೆ ಇರ್ತಕ್ಕಂಥ ICUನಲ್ಲಿ ಇರ್ತಕ್ಕಂಥ ಒಬ್ಬ ರೋಗಿಯನ್ನು ನೋಡಿದಾಗ ಈ ಬದುಕು ಏನು, ನಾವು ಯಾವ ಥರ ಬದುಕಬೇಕು, ಆ ಒಂದು ಆಸ್ಪತ್ರೆಯಲ್ಲಿರ್ತಕ್ಕಂಥ ಒಬ್ಬ ಪೇಷಂಟು ತಾನು ಇನ್ನೂ ಬದುಕಬೇಕು ಇನ್ನೂ ಬದುಕಬೇಕು ಅಂತ ಅವಾಗ ಹೇಗೆ ಹೋರಾಡ್ತಿರ್ತಾನೆ, ಅದನ್ನು ನೋಡಿ ನಾವು ಕಲಿಬೇಕು ಬದುಕು ಹೇಗಿರಬೇಕು ಅಂತ. ಅಥವಾ ಆ ICUನಲ್ಲಿದ್ದಂಥ ವ್ಯಕ್ತಿ ಅಲ್ಲಿಗೆ ಬರೋಕ್ಕೆ ಏನು ಮಾಡಿದಾನೆ ಅನ್ನೋದನ್ನು ನಾವು ತಿಳ್ಕೊಂಡಾಗ ನಾವು ಮುಂದೆ ಹೆಂಗೆ ಬದುಕಬೇಕು ಅನ್ನೋದು ನಮ್ಗೆ ಅರಿವಿಗೆ ಬರ್ತದೆ. ಅದೇ ಥರ ಎರಡನೇ ಸ್ಥಳ ಜೈಲು.
ಜೈಲಿನಲ್ಲಿರ್ತಕ್ಕಂಥ ಕೈದಿಯನ್ನು ನೋಡಿದಾಗ ಗುರುತಾಗ್ತದೆ ಇದು ಎಂಥ ಕಠಿಣವಾದ ಬದುಕು ಅಂತ. ಅವನು ಏನು ತಪ್ಪು ಮಾಡಿದ್ದಾನೋ ಅಥವಾ ಆ ಜಾಗಕ್ಕೆ ಬರೋಕ್ಕೆ ಆ ವ್ಯಕ್ತಿ ಏನು ಮಾಡಿದ್ದಾನೋ ಏನೋ ಗೊತ್ತಿಲ್ಲ, ಆದರೆ ಅವನು ಸ್ವಾತಂತ್ರ್ಯ ಹರಣಗೊಂಡಿರ್ತಾನೆ. ಜೈಲಾಧಿಕಾರಿ ಹೇಳಿದಂತೆ ಮಾತ್ರ ಆ ವ್ಯಕ್ತಿ ನಡಿಬೇಕಾಗ್ತದೆ. ಆದರೆ ಒಳ್ಳೆ ರೀತಿಯಿಂದ ನಾವು ನಡ್ಕೊಂಡ್ರೆ ನಮ್ಮ ಬದುಕು ಕೂಡ ಅಲ್ಲಿಗೆ ಎಂದೂ ಕೂಡ ಆ ಸ್ಥಳವನ್ನು ನೋಡೋಕ್ಕೆ ಬಯಸೋದಿಲ್ಲ. ಅದಕ್ಕೆ ನಮ್ಮ ಜೀವನದಲ್ಲಿ ಪರಿವರ್ತನೆ ಕಾಣಬೇಕು. ನಾವು ಒಳ್ಳೆಯ ಬದುಕನ್ನು ಬದುಕಬೇಕಂದ್ರೆ ನಾವು ಒಂದು ಸಾರಿ ಜೈಲಿಗೆ ಹೋಗಬೇಕು, ಒಂದು ಜೈಲನ್ನು ನೋಡಬೇಕು. ಇನ್ನು ಸ್ಮಶಾನ, ಅಯ್ಯೋ ಈ ಸ್ಥಳಕ್ಕೆ ಹೋದ್ರಂತೂ ಪ್ರತಿಯೊಬ್ಬ ವ್ಯಕ್ತಿಗೂ ಏನು ಬರ್ತದೆ, ಅಯ್ಯೋ ಎಷ್ಟು ಮಾಡಿದ್ದ ಮರಾಯ, ಕೊನೆಗೊಂದು ದಿವಸ ಇಷ್ಟೇ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಸ್ಮಶಾನ ವೈರಾಗ್ಯ ಮೂಡ್ತದಂತೆ ಆ ಸ್ಥಳದಲ್ಲಿ ಹೋದಾಗ. ಎಷ್ಟಿತ್ತು, ಎಷ್ಟು ಶ್ರೀಮಂತಿಕೆ ಇತ್ತು, ಎಷ್ಟೊಂದು ವೈಭವವಾಗಿದ್ದ, ಎಷ್ಟೊಂದು ಕಾರುಗಳು, ಎಷ್ಟೊಂದು ವಜ್ರ ವೈಡೂರ್ಯಗಳನ್ನು ಹೊಂದಿದಂಥ ವ್ಯಕ್ತಿ ಇವನು ಅಂಥೇಳಿ ಅಲ್ಲಿ ನಾವು ಮಾತಾಡ್ಕೋತಿರ್ತೀವಿ. ಆದರೆ ಅಲ್ಲಿ ಹೋದಾಗ ಎಲ್ಲರೂ ಆಗುವುದು ಬೂದಿಯೇ. ಆದರೆ ನಾವು ತೆಗೆದುಕೊಂಡು ಹೋಗೋದೇನು? ನಮ್ಮ ಒಳ್ಳೆಯ ನಡತೆ, ಒಳ್ಳೆಯ ಜನರ ಜೊತೆ ಇರ್ತಕ್ಕಂಥ ಸಹಬಾಳ್ವೆ, ಇದನ್ನು ಮಾತ್ರ ನಾವು ತೆಗೆದುಕೊಂಡು ಹೋಗ್ತೀವಿ. ಅಲ್ಲಿ ನಮಗೆ ಸಿಗೋದು ಒಳ್ಳೆಯ ಜೀವನ ನಡೆಸಿದರೆ ಮಾತ್ರ. ಹಿಂದೆ ಬಂದಿರ್ತಾರಲ್ಲ ಆ ಜನಗಳನ್ನು ನೋಡಿದಾಗ ನಮಗೆ ತಿಳಿತದೆ ಬದುಕು ಅಂದರೆ ಏನು, ನಾವು ಯಾವ ಥರ ಬದುಕಬೇಕು ಅನ್ನೋದು. ನೋಡಿ ಬಂಧುಗಳೇ, ಅದಕ್ಕಾಗಿ ನಾವು ಬದುಕಬೇಕಾದ್ರೆ ಈ ಪ್ರಪಂಚದಲ್ಲಿ ಯಾರು ಶ್ರೀಮಂತರು ಅಂಥೇಳಿ ನಾವು ಒಂದು ಸಾರಿ ವಿಚಾರ ಮಾಡಿ ನೋಡಿದರೆ ಬಂಧುಗಳೇ, ಯಾರು ಮಲಗಿದ ತಕ್ಷಣ ಸಂಪೂರ್ಣವಾದಂಥ ಆತ್ಮತೃಪ್ತಿಯ ನಿದ್ದೆಯನ್ನು ಮಾಡ್ತಾರೆ ಅವರು ಮಾತ್ರ ಶ್ರೀಮಂತರು ಅಂತ ಇದು ನನ್ನ ಅನಿಸಿಕೆ. ಈಗ ನೋಡ್ರಿ, ನಾವು ಏನು ಮಾಡ್ತೀವಿ, ಬರೇ ಬೇರೆಯವರ ಬಗ್ಗೆನೇ ನಾವು ವಿಚಾರ ಮಾಡ್ತಿರ್ತೀವಿ. ಅವರನ್ನು ಯಾವ ಥರ ನಾವು ಕೀಳು ಮಟ್ಟಕ್ಕೆ ತರಬೇಕು ಅನ್ನೋದ್ರ ಬಗ್ಗೆನೇ ನಾವು ವಿಚಾರ ಮಾಡ್ತಿರ್ತೀವಿ. ಇದು ಬದುಕಲ್ಲ. ಇನ್ನು ಬದುಕೋಕೆ ಗಾಳಿ ಬೇಕು, ಆದರೆ ಬದುಕನ್ನು ಹಾಳು ಮಾಡೋಕ್ಕೆ ಗಾಳಿ ಸುದ್ದಿ ಸಾಕು ಅಂತ ಹೇಳ್ತಾರೆ. ನಾವು ಈಗ ನಂಬಿ ಬದುಕ್ತಾ ಇರೋದು ಗಾಳಿ ಸುದ್ದಿಯನ್ನು. ಅಲ್ಲದಾಯಿತು, ಇಲ್ಲಿದು ಆಯಿತು, ಅವ್ರು ಹಂಗಂತೆ, ಇವ್ರು ಹಿಂಗಂತೆ, ಅವ್ರ ಮಗರು ಅವ್ರ ಮನೆಯಲ್ಲಿ ಹಿಂಗೆ ನಡೆದಿದೆ, ಇವ್ರ ಮನೆಯಲ್ಲಿ ಹಿಂಗೆ, ಇದನ್ನೇ ನೋಡಿ ನಾವು ಸಂತೋಷ ಪಡ್ತಾ ಪಡ್ತಾ ಗಾಳಿ ಸುದ್ದಿಯನ್ನು ನಂಬಿ ಬದುಕ್ತಾ ಇದ್ದೀವಿ. ಇದು ಬದುಕಲ್ಲ. ಇನ್ನು ಸಾಮಾಜಿಕ ಜಾಲತಾಣದ ಬಗ್ಗೆ ನೋಡಿದರೆ, ಸಾಮಾಜಿಕ ಜಾಲತಾಣ ಸಮಾಜವನ್ನು ಜಾಲಾಡ್ತಿರ್ತದಂತೆ ಯಾವಾಗ್ಲೂ. ನೋಡಿ, ಸುಮ್ಮನೆ ಹೇಳ್ತಿರ್ತಾರೆ, ಆ ಸಮಾಜದಲ್ಲಿ ಹಂಗೆ, ಈ ಸಮಾಜದಲ್ಲಿ ಹಿಂಗೆ, ಅದು ಹಂಗಾಯ್ತು, ಇದು ಹಿಂಗಾಯ್ತು, ಅದು ಅದಾಯ್ತು, ಇದಾಯ್ತು. ಸಾಮಾಜಿಕ ಜಾಲತಾಣ ಒಳ್ಳೆ ಜಾಲತಾಣ, ಆದರೆ ನಾವು ಬಳಸ್ಕೊಳ್ಳೋದೇನು ತಪ್ಪು ರೀತಿಯಿಂದ ಆ ಒಂದು ಸಾಮಾಜಿಕ ಜಾಲತಾಣವನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ. ಇದಕ್ಕೆ ಉದಾಹರಣೆ ಮೊಬೈಲು. ಮೊಬೈಲು ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದ್ದು. ಒಳ್ಳೆಯದನ್ನು ನಾವು ಉಪಯೋಗ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚು ಗಮನ ಕೊಡಲ್ಲ, ಕೆಟ್ಟದ್ರ ಬಗ್ಗೆನೇ ನಾವು ವಿಚಾರ ಮಾಡ್ತಾ ಇರ್ತೀವಿ. ಆ ಮೆಸೇಜ್ ಹೋಯ್ತು, ಈ ಮೆಸೇಜ್ ಹೋಯ್ತು. ಮೊನ್ನೆ ನಾನು ನೋಡಿದೆ, ಒಂದು ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಜಗಳ ನಡೀತಾ ಇತ್ತು. ಯಾಕಂತಂದರೆ ಆ ಪಕ್ಕದ ಮನೆಯವನು ಹೇಳ್ತಾನೆ ಎದುರಿನ ಮನೆಯವನಿಗೆ, ಪ್ರತಿದಿನ ನೀನು ನನಗೆ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಕಳಿಸ್ತಾ ಇದ್ದೆ, ಏನು ಅವಶ್ಯ ಇದೆ, ನನ್ನ ಎದುರಿಗೆ ಇರ್ತೀಯಲ್ಲ, ನನ್ನ ಗುಡ್ ಮಾರ್ನಿಂಗ್ ತೊಗೊಂಡು ನಿನಗೇನು ಮಾಡೋದು, ಯಾಕೆ ನನಗೆ ಡಿಸ್ಟರ್ಬ್ ಮಾಡ್ತೀಯಾ ಅಂಥೇಳಿ ಆ ವ್ಯಕ್ತಿ ಎದುರಿನ ವ್ಯಕ್ತಿ ಜೊತೆ ಜಗಳ ಮಾಡ್ತಿರ್ತಾನೆ. ನೋಡಿ, ಇದು ಜಗಳ ಮಾಡುವಂಥ ವಿಚಾರ ಅಲ್ವೇ ಅಲ್ಲ. ಆದರೂ ಸಹಿತ ಅವರವರ ಮನಸ್ಥಿತಿಗನುಗುಣವಾಗಿ ಆ ಮೊಬೈಲು ಕೆಲಸ ಮಾಡ್ತಾ ಇರ್ತವೆ. ಅದಕ್ಕೆ ನಮ್ಮ ಬದುಕು ಹಸನಾಗಬೇಕಂದ್ರೆ ಆ ಮೊಬೈಲಿನ ಉಪಯೋಗ ಕಡಿಮೆ ಆಗಬೇಕು. ಇನ್ನು ದುಡ್ಡು, ಈ ದುಡ್ಡಿನ ಬಗ್ಗೆ ನಾವು ಎಷ್ಟೊಂದು ವ್ಯಾಮೋಹ ಹೊಂದಿದ್ದೀವಿ ಅಂದರೆ, ಈ ದುಡ್ಡು ಎಷ್ಟೊಂದು ಜನರ ಕೈಯಲ್ಲಿ ಓಡಾಡ್ತದೆ, ಎಷ್ಟೊಂದು ಜನರ ಕೈಯಲ್ಲಿ ಓಡಾಡಿ ಬಂದ್ರೂ ಸಹಿತ ಅದ್ರ ಬಗ್ಗೆ ನಮಗೆ ಅಷ್ಟೊಂದು ಹಪಹಪಿರ್ತದೆ. ಭಾಳಷ್ಟು ಜನರ ಹತ್ರ ಹೋಗಿ ಬಂದಿದೆ, ಇದು ನನಗೆ ಬೇಡ ಅಂತ ಯಾರೂ ಹೇಳ್ತಾ ಇಲ್ಲ. ಇನ್ನೂ ಬೇಕು ಇನ್ನೂ ಬೇಕು ಅನ್ನೋದ್ರ ಕಡೆನೇ ಗಮನ ಇದೆ, ಆದರೆ ಒಳ್ಳೆಯತನದ ಕಡೆ ಗಮನ ಇಲ್ಲ. ಇಂಥದ್ದಿದ್ದಾಗ ಆ ಬದುಕು ಬದುಕಾಗಲಾರದು, ಒಳ್ಳೆಯ ಬದುಕು ಆಗಲಾರದು. ಇದನ್ನೆಲ್ಲ ಮೀರಿ ತನ್ನ ತನದಲ್ಲಿ ಯಾರು ಬದುಕ್ತಾರೋ ಅವರೇ ನಿಜವಾದ ಸಾರ್ಥಕ ಬದುಕನ್ನು ನಡೆಸುವವರು ಅನ್ನೋದೇ ನನ್ನ ಅನಿಸಿಕೆ. ತನ್ನ ನೋವನ್ನು ತೀರಿಸಿಕೊಂಡು ಇನ್ನೊಬ್ಬರ ನೋವಿಗೆ ಯಾರು ಸ್ಪಂದಿಸ್ತಾರೋ ಅವರೇ ನಿಜವಾದ ಬದುಕನ್ನು ಬದುಕುವವರು ಅನ್ನೋದು ನನ್ನ ಅಭಿಲಾಷೆಯಾಗಿದೆ. ಅದಕ್ಕಾಗಿ ಇಂಥ ಒಂದು ಸಾರ್ಥಕವಾದ ಬದುಕನ್ನು ನಾವು ಕೂಡ ಬದುಕಬೇಕು ಅಂತಂದರೆ ಈ ಎಲ್ಲ ವಿಚಾರಗಳನ್ನು ಮೀರಿ ನಾವು ಬದುಕಿದಾಗ ಮಾತ್ರ ಆ ನಮ್ಮ ಬದುಕು ಸಾರ್ಥಕವಾಗ್ತದೆ. ಇದೇ ಉತ್ತಮವಾದ ಬದುಕು ಅಂತ ನನ್ನ ಅಭಿಪ್ರಾಯ. ಈ ಬದುಕಿನ ಬಗ್ಗೆ ನಿಮಗೇನಾದರೂ ಹೆಚ್ಚಿಗೆ ತಿಳುವಳಿಕೆ ಇತ್ತಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಆದರೆ ಇದು ಒಳ್ಳೇದು ಅನಿಸಿತ್ತಂತಂದರೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಬದುಕು ಕೂಡ ಉತ್ತಮವಾದ ಬದುಕಾಗಲಿ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.